Hi, welcome back to my YouTube channel. ನಾನು ಗಾಯತ್ರಿ. ಇವತ್ತು ಸಿಂಪಲ್ ವೇಯಲ್ಲಿ ಹೇಗೆ ಹಾಗಲಕಾಯಿ ಪಲ್ಯ ಮತ್ತು ಹೀರೆಕಾಯಿ ಎಣ್ಗಾಯಿ ಮಾಡೋದು ನೋಡೋಣ. ಮೊದಲು ಹೀರೆಕಾಯಿನ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ಸಣ್ಣ ಸಣ್ಣದು ಸ್ಪೇಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಎಲ್ಲನೂ ಸ್ಲೈಸಸ್ ಮಾಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಒಳಗಡೆ ಕಟ್ ಮಾಡ್ಕೊಳ್ಳಿ, ಮತ್ತು ಪೂರ್ತಿ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಆಯಿತಾ? ಮಸಾಲೆ ತುಂಬಿದ್ದೆಲ್ಲ ಹೋಗಿಬಿಡುತ್ತೆ. ಸೊ ನಾನಿಲ್ಲಿ ಹೀರೆಕಾಯಿ ಮತ್ತು ಎಣ್ಗಾಯಿಗೆ ಒಂದೇ ಮಸಾಲೆ ತೆಗಿತಾ ಇದ್ದೀನಿ, ಪದೇ ಪದೇ ತೆಗಿತಾ ಇಲ್ಲ. ಸೊ ಎರಡು ಒಟ್ಟಿಗೆ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಇನ್ನೊಂದು ಕಡೆ ಗ್ಯಾಸ್ ಹಚ್ಚಿ ಚಿಕ್ಕದಾಗಿರೋ ಒಂದು ಪಾತ್ರೆ ತೊಗೊಂಡ್ಬಿಟ್ಟು, ಅಂದರೆ ಮಸಾಲೆ ಹುರಿಯೋದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಚೂರು ಸ್ವಲ್ಪ ಕಪ್ಪಾಗೋ ಥರ ಹುರಿದ್ಬಿಟ್ಟು ಆಮೇಲೆ ಅದಕ್ಕೆ ಹೆಚ್ಚಿರೋ ಟೊಮೊಟೊ ಹಾಕಬೇಕು. ಹಾಕಿ ಅದು ಕೂಡ ಸ್ವಲ್ಪ ಸಾಫ್ಟ್ ಆಗಬೇಕು, ಅಂದರೆ ತುಂಬ ಏನಲ್ಲ, ಸ್ವಲ್ಪ ಸಾಫ್ಟ್ ಆಗಬೇಕು. ಸ್ವಲ್ಪ ಫ್ರೈ ಮಾಡಿ. ಫ್ರೈ ಮಾಡ್ತಾ ಹಾಗೆ ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡಿ. ಇಲ್ಲ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಫ್ರೈ ಮಾಡಿದ ಮೇಲೆ ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ದೀನಿ. ಪುದೀನ ಸೊಪ್ಪು ಹಾಕಿಬಿಟ್ಟು ಹಸಿಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ಖಾರಕ್ಕೆ ತಕ್ಕಂಗೆ ಹಾಕಿ. ನಾನಿಲ್ಲಿ ಎರಡು ಮಸಾಲ ಹುರಿಯೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಆಮೇಲೆ ಸ್ವಲ್ಪ ಫ್ರೈ ಮಾಡಿ. ಫ್ರೈ ಮಾಡಿದ ಮೇಲೆ ನೀವು ಎಷ್ಟು ಚೆನ್ನಾಗಿ ಈರುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಹುರಿತೀರೋ ಅಷ್ಟು ಚೆನ್ನಾಗಿ ಪಲ್ಯ ಬರುತ್ತೆ. ಯಾವುದಾದ್ರೂ ಮಾಡ್ಬೋದು ನೀವು. ಇದಕ್ಕೆ ನಾನು ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಮತ್ತು ಇನ್ನೂ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿದ ಮೇಲೆ one tablespoon ginger garlic paste ಹಾಕಿದ್ದೀನಿ, ಮನೇಲೇ ಮಾಡಿದ್ದು. ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಕ್ಲೀನಾಗಿ ತೊಳೆದ್ಬಿಟ್ಟು ನೀಟಾಗಿ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಳ್ಳಿ. ಆಮೇಲೆ ಸ್ವಲ್ಪ ಅರಿಶಿನದ ಪುಡಿ, ಜೀರಿಗೆ ಪೌಡರ್ ಒನ್ ಟೇಬಲ್ ಸ್ಪೂನು, ಆಮೇಲೆ ಜ ಒಂದು ಒನ್ ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕಿದ್ದೀನಿ. ಆಮೇಲೆ ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಸ್ವಲ್ಪ ಲೈಟಾಗಿ ಸ್ವೀಟ್ ಬರುತ್ತೆ, ಸೊ ನೋಡ್ಕೊಂಡು ಕೊಬ್ಬರಿ ಹಾಕ್ಕೊಳ್ಳಿ. ಇದನ್ನೆಲ್ಲ ನೀಟಾಗಿ ಇವಾಗ ನಾವೇನು ಹುರಿದಿಟ್ಕೊಂಡ್ವಲ್ಲ ಅದೆಲ್ಲ ಸ್ವಲ್ಪ ತಣ್ಣಗಾಗೋಗ್ಬಿಟ್ಟು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನ ರುಬ್ಕೊತಾ ಇದ್ದೀನಿ. ರುಬ್ ಮೊದಲೇ ಹೀರೆಕಾಯಿನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ನಾನು ರುಬ್ಕೊಂಡಿರೋ ಪೇಸ್ಟ್ನ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ಬಿಸಿ ಇತ್ತು ಅಂತ. ಇಲ್ಲಿ ನಾನು ಸ್ಪೂನಿನ ಸಹಾಯದಿಂದ ಅದನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಎಲ್ಲದಕ್ಕೂ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಆ ಪೇಸ್ಟಿಗೆ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಅಂದರೆ ಸಪ್ರೇಟಾಗಿ ಮತ್ತೆ ನೀವು ಬಾಯ್ಲ್ ಆಗಬೇಕಾದ್ರೆ ಹಾಕಿದ್ರೆ ಅದು ಎಲ್ಲದಕ್ಕೂ ಹೊಂದ್ಕೊಳ್ಳಲ್ಲ. ಸೊ ಪೇಸ್ಟಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಎಲ್ಲ ಹೀರೆಕಾಯಿಗೂ ಆ ಥರ ತುಂಬಿಟ್ಟು ಪಕ್ಕದಲ್ಲಿಡಿ.
ಮಸಾಲೆನೇ ತುಂಬಿಟ್ಟಿದ್ರು ಹೀರೆಕಾಯಿನ ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ ಎಣ್ಗಾಯಿಗೆ. ಆಮೇಲೆ ಒಂದು ಗ್ಯಾಸ್ ಹಚ್ಚಿ ಅಂಬತ್ತು ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿ ತೊಗೊಂಡು ಇಲ್ಲಿ ಕೊಕೊನೆಟ್ ಆಯಿಲ್ ಯೂಸ್ ಮಾಡಿದ್ದೀನಿ ನಾನು. ಆಮೇಲೆ ಸ್ವಲ್ಪ ಒಗ್ಗರಣೆ ತೊಗೊಳ್ತಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಹೆಸರುಬೇಳೆ ಆ ಥರ ಒಗ್ಗರಣೆ ತೊಗೊಂಡು ಅದಕ್ಕೆ ಚಿಕ್ಕದಾಗಿ ಹೆಚ್ಚಿರೋ ಸ್ವಲ್ಪ ಈರುಳ್ಳಿನ ಹಾಕಿದ್ದೀನಿ. ಆಮೇಲೆ ಫಿಲ್ ಮಾಡ್ಕೊಂಡಿರೋ ಹೀರೆಕಾಯಿನ ಅದಕ್ಕೆ ಹಾಕಿದ್ದೀನಿ. ಎಲ್ಲನೂ ಒಂದೊಂದೇ ಹಾಕಿ, ಒಂದೊಂದೇ ಹಾಕಿದ್ರೆ ಮಸಾಲೆನ ಹೊರಗಡೆ ಬರಲ್ಲ, ಸೊ ಅದರಲ್ಲೇ ಇರುತ್ತೆ. ಎಲ್ಲನೂ ಒಂದೊಂದೇ ಹಾಕಿಬಿಟ್ಟು ನೀಟಾಗಿ ಫ್ರೈ ಆಗೋದಕ್ಕೆ ಬಿಡಿ. ಇದೇ ತಟ್ಟೆಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇ. ಚೂರು ಬೈಯಷ್ಟು ಹಾಕಿದ್ರೆ ಸಾಕು, ತುಂಬ ನೀರು ಹಾಕೋದು ಏನು ಬೇಡ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ. ಇದನ್ನ ಸ್ವಲ್ಪ ಮುಚ್ಚಿಬಿಟ್ಟು ನೀಟಾಗಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಬೆಂದರೆ ಸಾಕು. ಇಲ್ಲಿ ಸ್ವಲ್ಪ ನಾನು ರುಚಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ ಚೂರು, ಅಂದರೆ ಆಗಲೇ ಫಿಲ್ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ವಲ್ಲ, ಸೊ ನೋಡ್ಕೊಂಡು ಉಪ್ಪು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ, ಕಲರ್ ನೋಡಿ ಅಲ್ವಾ, ನೋಡಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತಿದೆ, ಅಷ್ಟು ನೀಟಾಗಿ ಬಂದಿದೆ. ಇದಾಯಿತು. ಈಗ ಹೀರೆಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ಸೊ ಇವಾಗ ನಾವು ಹಾಗಲಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗಲಕಾಯಿನ ಸ್ವಲ್ಪ ವಾಶ್ ಮಾಡಿಕೊಂಡು ಈ ಥರ ರೌಂಡಾಗಿ ಹೆಚ್ಕೊಂಡಿದ್ದೀನಿ. ಒಂದು ಟಿಪ್ ಏನು ಅಂತಂದರೆ, ಹಾಗಲಕಾಯಿ ಕಹಿ ಇರಬಾರ್ದು ಅಂತಂದರೆ, ಸೊ ನಾವು ಅದನ್ನ ಉಪ್ಪಲ್ಲಿ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ನೆನೆಸ್ಬಿಟ್ಟು ತೊಳಿಬೇಕು. ತೊಳೆದಿದ ಮೇಲೆ ಈ ಥರ ಕಡಾಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡ್ತಿದ್ದೀರಾ ನೀವು ಮೊದಲು ಯಾವ ಥರ ಇತ್ತು, ಇವಾಗ ಹೆಂಗಾಯಿತು ಅಂದ್ಬಿಟ್ಟು. ಎಷ್ಟು ನೀವು ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಪಲ್ಯ ಬರುತ್ತೆ, Sakth tasty ಆಗಿರುತ್ತೆ. ಬೇಕಿದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗಲಕಾಯಿ ಅಂದ ತಕ್ಷಣ ನಮ್ಮ ಮೈಂಡಿಗೆ ಬರುತ್ತೆ, ಅಯ್ಯೋ ಕಹಿ ನಾವು ತಿನ್ನಲ್ಲ ಅಂತ ಹೇಳ್ತಿದ್ವಿ. ನಾವೆಷ್ಟು ಹಾಗಲಕಾಯಿನ ಹುರ್ಕೊಳ್ತೀವೋ ಈ ಥರ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಅಷ್ಟೇ ನೀಟಾಗಿ ಬರುತ್ತೆ, ಸ್ವಲ್ಪನೂ ಕಹಿ ಇರಲ್ಲ. ಸೊ ನೋಡಿ, ನಾನಿಲ್ಲಿ ಮೋರ್ ದೆನ್ ಟೆನ್ ಮಿನಿಟ್ಸ್ ನಾನಿಲ್ಲಿ ಫ್ರೈ ಮಾಡಿದ್ದೀನಿ. ಫ್ರೈ ಮಾಡಿದ ಮೇಲೆ ಒಂದು ತಟ್ಟೆಗೆ ಇದು ಫ್ರೈ ಮಾಡಿದ್ದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲಿ ಇಟ್ಟಿದ್ದೀನಿ. ಅದೇ ಬಾಣಲಿಗೆ ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆ ತಗೋಬೇಕು. ಸೇಮ್ ಇಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು, ಉದ್ದಿನಬೇಳೆ, ಹೆಸರುಬೇಳೆ, ಕಡಲೆಬೇಳೆ ಆ ಥರ ಹಾಕಿದ್ದೀನಿ ಇಲ್ಲಿ ಒಗ್ಗರಣೆಗೆ. ಆಮೇಲೆ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕಿದ್ದೀನಿ ಅಷ್ಟೇ. ಹಾಕಿಬಿಟ್ಟು ಆಗಲೇ ನಾವು ಹಾಗಲಕಾಯಿ ಫ್ರೈ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಸೇರಿಸಿ ಇಲ್ಲಿ ಇನ್ನೊಂದು ಐದು ಸಾರಿ ಟೂ ಮಿನಿಟ್ಸ್ ಇಲ್ಲಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ಅಷ್ಟೇ ನೀಟಾಗಿ ಎಣ್ಣೆ ಜೊತೆ ಹೊಂದ್ಕೋಬೇಕು ಅಂತ ಅಷ್ಟೇ. ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಆಗಲೇ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಸೇಮ್ ಅದನ್ನೇ ಸ್ವಲ್ಪ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೆ, ಅದನ್ನೇ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ನೋಡಿ. ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ನೀರು ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ಳಿ.
ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಯಿತು ಅಂದ್ಬಿಟ್ಟು ನಾನು ಅಗೇನ್ ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಈ ಥರ ಮುಚ್ಚಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬೇಯಿಸಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ. ತಿಂತಿದ್ರೆ ಅಂತೂ ಸ್ವಲ್ಪನೂ ಕಹಿ ಇರೋಲ್ಲ, ಗೊತ್ತೇ ಆಗೋಲ್ಲ ಇದು ಹಾಗಲಕಾಯಲ್ಲಿ ಮಾಡಿದ್ದೀವಿ ಅಂತಂದ್ಬಿಟ್ಟು, ಅಷ್ಟು ಚೆನ್ನಾಗಿರುತ್ತೆ. ಎರಡು ಪಲ್ಯ ಆದಮೇಲೆ Rotti ಇರಲಿಲ್ಲ ಅಂದರೆ ಹೇಗೆ? ಸೊ Rotti ಮಾಡ್ತಿದ್ದೀನಿ. ಒಂದು ಹಂಚು ತಗೊಂಡು ಉಜ್ಜಿರೋ ರೊಟ್ಟಿನ ನಾನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಅಕ್ಕಿ Rotti ಮಾಡ್ತಾಯಿದ್ದೀನಿ. ಎರಡು ಪಲ್ಯಗೂ Sakth tasty. ಅದಕ್ಕೆ ಸ್ವಲ್ಪ ಕಾಟನ್ ಬಟ್ಟೆಯಲ್ಲಿ ಒಂದು ಸೈಡ್ ನೀರು ಹಾಕ್ಬಿಟ್ಟು ಮತ್ತೆ ತಿರ್ಗಿ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಗೊತ್ತಾ, ಒಳ್ಳೆ ಪೂರಿ ಥರ ಆಗುತ್ತೆ, ಅಷ್ಟು ಸಾಫ್ಟ್ ಆಗುತ್ತೆ. ನಿಮಗೆ Rotti ರೆಸಿಪಿ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಮಾಡಿ ತೋರಿಸ್ತೀನಿ. Rotti ಎಲ್ಲ ಮಾಡಿಂದಾದಮೇಲೆ ಇವಾಗ ಸರ್ವಿಂಗ್ ಟೈಮ್. ಇಷ್ಟೆಲ್ಲ ಮಾಡಿಂದಾದ್ಮೇಲೆ ಹಚ್ಕೊಂಡಿರೋಕ್ಕಾಗಲಿಲ್ಲ, ಸೊ ನಾನು ಒಬ್ಬಳೇ ತಿಂತಾಯಿದ್ದೀನಿ, ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡು ಪಲ್ಯನೂ ಹಚ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂದ್ಬಿಟ್ಟು. ಮೊದಲಿಗೆ ಹಾಕ್ಕೊಂಡಿರೋದು ಹಾಗಲಕಾಯಿ ಪಲ್ಯ, ಸ್ವಲ್ಪನೂ ಕಹಿ ಇರಲಿಲ್ಲ. ಆಮೇಲೆ ಹೀರೆಕಾಯಿ ಎಣ್ಗಾಯಿ ಹಾಕ್ಕೊಂಡಿದ್ದೀನಿ, ಅದು ಕೂಡ ಸಖತ್ತಾಗಿ ಬಂದಿತ್ತು. ಅದಕ್ಕೆ ತಕ್ಕಂಗೆ ಅಕ್ಕಿ Rotti ಎಲ್ಲ ಆಯಿತು ಮಾಡಿಬಿಟ್ಟು ಸೊ ಅದನ್ನು ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟ್, ಕುಕುಂಬರ್ ಇಲ್ಲ ಅಂದರೆ ಹೇಗೆ ಹೇಳಿ. ಸೊ ಅದನ್ನ ಚಾಪ್ ಮಾಡಿಕೊಂಡು ಅದನ್ನ ಕೂಡ ಇಲ್ಲಿ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. Sakth tasty. ಸೊ ಈ ರೆಸಿಪಿ ಇಷ್ಟ ಆದರೆ please subscribe, share and comment ಮಾಡಿ. ಒಂದು ಸತಿ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ. Thank you, please watch.